ನಾವು ಬರಗಾಲದ ಬಗ್ಗೆ ಪರಿಹಾರ ತಗೋಬೇಕಾದ್ರೆ ಕೋರ್ಟ್ಗೆ ಹೋಗ್ಬೇಕಾ ಬಂತು.
ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಕೊಟ್ಟರು.
ಕೋರ್ಟ್ಗೆ ಹೋಗಿ ನಾವು ಕೋರ್ಟ್ಗೆ ಹೋಗಿ ಕೋರ್ಟ್ನವರು ಡೈರೆಕ್ಷನ್ ಕೊಟ್ಟ ಮೇಲೆ ಮೂರ್ ಸಾವಿರದ ನಾಲ್ಕುನೂರ ಐವತ್ನಾಲ್ಕು ಕೋಟಿ ಕೊಟ್ಟರು.
ಇವ್ರ
ನಾವು ಕೇಳಿದ್ದು ಹದಿನೆಂಟು ಸಾವಿರ ಕೋಟಿ.
ಇವ್ರ ಹತ್ರ ಪಾಠ ಕೇಳ್ಬೇಕು, ಇವ್ರ ಹತ್ರ ಪಾಠ ಕೇಳ್ಬೇಕಾ ನೀವು?
ಆ ಇವ್ರ ಹತ್ರ ನಾವು ಕರ್ನಾಟಕದ ಬಗ್ಗೆ, ಬಡವರ ಬಗ್ಗೆ, ರೈತರ ಬಗ್ಗೆ ಕಾಳಜಿ ಇದೆ ಇವರಿಗೆ. These B J P people, they are totally against ಬಡವರ ಕಾರ್ಯಕ್ರಮಗಳಿಗೆ, ದಲಿತರ ಕಾರ್ಯಕ್ರಮಗಳಿಗೆ, ಸಾಮಾನ್ಯ ಜನರ ಕಾರ್ಯಕ್ರಮಗಳಿಗೆ ವಿರುದ್ಧ ಇರ್ತಕ್ಕಂಥದ್ದು.
ರೈತರ ವಿರುದ್ಧ.
ಈಗ ನಾವು ಗ್ಯಾರಂಟಿ ಕೊಟ್ಟಿರೋದು ಯಾರಿಗೆ? ಬಡವ್ರಿಗೆಲ್ಲ,
ಎಲ್ಲಾ ಜಾತಿಯ ಬಡವರಿಗೆ.
ಎಲ್ಲಾ ಜಾತಿ ಬಡವ್ರಿಗೆಲ್ಲ, ಹ ರೈತರಿಗೆಲ್ಲ. ಬಸ್ನಲ್ಲಿ ಫ್ರೀಯಾಗಿ ತಿರುಗಾಡಿದ್ರೆ ಅದು ಹೆಣ್ಮಕ್ಳಿಗೆಲ್ಲ ಆರ್ಥಿಕವಾಗಿ ಶಕ್ತಿ ಬರ್ತದ ಇಲ್ಲ? ಎರಡ್ ಸಾವಿರ ರೂಪಾಯಿ ಕೊಟ್ರೆ ಹೆಣ್ಮಕ್ಳಿಗೆ ಅದೇ ಅವ್ರಿಗೆ ಕೊಂಡ್ಕೊಳ್ತಕ್ಕಂಥ ಶಕ್ತಿ ಜಾಸ್ತಿ ಆಯ್ತದಲ್ಲ. ಫ್ರೀಯಾಗಿ ಕರೆಂಟ್ ಕೊಟ್ರೆ ಅವ್ರಿಗೆ ಆ ದುಡ್ಡು ಉಳಿತಾಯ ಆಗ್ತದಲ್ಲ. ಅಕ್ಕಿ ಹತ್ತು ಕೆ ಜಿ ಕೊಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಅಕ್ಕಿ ಕೊಡದೆ ಹೋದ್ರು ಇವರು. ಇವ್ರು ಯಾರು ಮಾತಾಡ್ಲಿಲ್ಲ. ಇಪ್ಪತ್ತೈದು ಜನ ಎಂ ಪಿಗಳು ಒಂದು ದಿನ ಪಾರ್ಲಿಮೆಂಟ್ನಲ್ಲಿ ಮಾತಾಡಿದಾರ ಕರ್ನಾಟಕ ಅನ್ಯಾಯ ಆಯ್ತು ನಿಮ್ಮಿಂದ ಅಂತ?
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.